ಕೋಲಾರದ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೌತಮ್ ಕುಮಾರ್ ಅವರ ಪ್ರಚಾರಕ್ಕೆ ಇವತ್ತು ಚಾಲನೆಯನ್ನ ಕೊಡ್ತಾ ಇದೀವಿ ಕುರುಡುಮಲೆಯ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ನಾವೆಲ್ಲರೂ ಪೂಜೆಯನ್ನ ಮಾಡಿ ಉಸ್ತುವಾರಿ ಸಚಿವನಾಗಿ ನಾನು ಮತ್ತು ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಹಾಗೂ ಚಿಂತಾಮಣಿಯ ಶಾಸಕರಾದ ಸುಧಾಕರ್ ಅವರು ಪುತ್ತೂರು ಮಂಜುನಾಥ್ರವರು ನಮ್ಮ ಬಂಗಾರಪೇಟೆ ನಾರಾಯಣಸ್ವಾಮಿರವರು ಎಮ್ ಎಲ್ ಸಿಗಳಾದ ಅನಿಲ್ ಕುಮಾರ್ ಅವರು ನಜೀರ್ ರವರು ನಮ್ಮ ನಂಜೇಗೌಡರವರು ಹುಳಬಾಗಿಲಿನ ಪರಾಜಿತ ಅಭ್ಯರ್ಥಿ ನಮ್ಮ ಆದಿನಾರಾಯಣರವರು ನಮ್ಮ ಶಿಡ್ಗಢದ ಪರಾಜಿತ ಅಭ್ಯರ್ಥಿ ರಾಜೀವ್ ಗೌಡ್ರು ಇವರೆಲ್ಲರ ಸಮ್ಮುಖದಲ್ಲಿ ನಾವು ಇವತ್ತು ಚುನಾವಣಾ ಪ್ರಚಾರಕ್ಕೆ ನಾವು ಬಂದಿದ್ದೀವಿ ಜಿ ನ ಎಲ್ಲ ನನ್ನ ಬಂಧುಗಳು ಸಹ ಬಂದಿದ್ದಾರೆ ಬಂದಿರೋರ ಬಗ್ಗೆ ಇವತ್ತು ನಾವು ಪ್ರಚಾರಕ್ಕೆ ಚಾಲನೆ ಕೊಡ್ತಾ ಇದೀವಿ ಮಾನ್ಯ ಮಾಜಿ ಸಂಸದರು ಹಾಲಿ ಆಹಾರ ಖಾತೆ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಸಹ ಆಶೀರ್ವಾದ ಮಾಡಿದ್ದಾರೆ ಪೂರ್ಣ ಪೂಜೆ ಮಾಡಿ ನಾನು ಮುಂದಿನ ಮುಂದಿನ ದಿವಸಗಳಲ್ಲಿ ಪ್ರಚಾರಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಕೋಲಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ನಾವು ಈ ಚುನಾವಣಾ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ವಿ ಸರ್ ಅಭ್ಯರ್ಥಿ ಇብ್ರು ಜಗಳದಲ್ಲೇ ಅನಾಥವಾಗಿ ಬಿಡತಾರೆ ನೋ ಮುಂದೆ ಅಂತ ಒಂದು ಜಗಳ ಯಾंनो ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಇಲ್ಲ ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ ಎಲ್ರಿಗೂ ಛೀಟ್ ಕೇಳುವಂತ ಅಧಿಕಾರ ಇದೆ ಅದೇ ತರ ಅಳವಾರ ಜನ ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ರು ಆದರೆ ಟಿಕೆಟ್ ಕೊಡಕಾಗದ ಒಬ್ರುಗೇನೆ ಕೆಎಸ್ ಮುನಿಯಪ್ಪಾ ಸಾಹೇಬ್ರು ಈಗಾಗಲೇ ಹೇಳಿದ್ದಾರೆ ಯಾರಿಗೆ ಟಿಕೆಟ್ ಕೊಟ್ರೂ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದರೆ ನಮ್ಮ ಅಭ್ಯರ್ಥಿ ನಮ್ಮ ಗೌತಮ್ ಕುಮಾರ್ ಅವರು ಹೋಗಿ ಭೇಟಿ ಮಾಡಿದ್ದಾರೆ ಮುನಿಯಪ್ಪ ಅವರಿಗೆ ನಿನ್ಗೆ ಅವರು ನಿನಗೆ ಸಹಾಯ ಮಾಡ್ತೀನಿ ಆಶೀರ್ವಾದ ಮಾಡಿದ್ದೀನಿ ನೀನು ಗೆದ್ಕಮ್ಮ ಅಂತ ಹೇಳಿದ್ದಾರೆ ಆದ್ರಿಂದ ಕೋಲಾರದಲ್ಲಿ ಯಾವುದೇ ಗುಂಪುಗಾರಿಕೆ ಅನ್ನೋದಿಲ್ಲ ಸೂತ್ರ ಇಲ್ಲಿ ಗೌತಮ್ ಕುಮಾರ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಾವು ಐದು ಜನ ಇಲ್ಲಿ ನಮ್ಮ ಎಂ ಎಲ್ ಇದ್ದಾರೆ ಅತಿ ಹೆಚ್ಚಿನ ಮತಗಳಲ್ಲಿ ನಾವು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನೋಡಿ ರಮೇಶ್ ಕುಮಾರ್ ಅವರು ಅವರು ಪ್ರಕೃತಿ ಚಿಕಿತ್ಸಾಲಯಕ್ಕೆ ಟ್ರೀಟ್ಮೆಂಟ್ ಸೇರಿದ್ದಾರೆ ಬುಧವಾರದಿಂದ ಗುರುವಾರದಿಂದ ಅವರು ಬರ್ತೀರಿ ಅಂತ ಹೇಳಿದ್ದಾರೆ ಕೆ ಎಚ್ ಮುನಿಯಪ್ಪ ಸಾಹೇಬರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅವರು ಉಸ್ತುವಾರಿಗಳು ಅಲ್ಲಿ ಓಡಾಡ್ತಾ ಇದ್ದಾರೆ ಅವ್ರು ಆಶೀರ್ವಾದ ನಮಗಿದೆ ಅವ್ರು ಹೇಳ್ತಾರೆ ಅವರೇ ಬರ್ತಾರೆ ಅವರು ನಾವು ನೆಕ್ಸ್ಟ್ ನಾಮಿನೇಷನ್ ಬರ್ತಾರೆ ಇಲ್ಲ ಇಲ್ಲ ಇವತ್ತು ಇಂಪಾರ್ಟೆಂಟ್ ಅಲ್ಲ ಇವತ್ತು ನಾವು ಸಾಂಕೇತಿಕವಾಗಿ ಪೂಜೆ ಸ್ಟಾರ್ಟ್ ಮಾಡ್ತೀವಿ ಸರ್ ಅಧಿಕೃತವಾಗಿ ಅಧಿಕೃತವಾಗಿ ನಮ್ಮ ಕಾರ್ಯಕ್ರಮ ಗುರುವಾರದಿಂದ ಶುರು ಆಗ್ತದೆ ಒಂದ್ವೆಲ್ಲ ಫಲಿತಾಂಶದ ಮೇಲೆ ಪರಿಣಾಮ ಬರ್ತದೆ ನಾನು ಜವಾಬ್ದಾರಿ ಅಲ್ಲ ಅಂತ ಕೂಡ ಹೇಳಿದಾರೆ ಕೆ ಜಿ ಆರು ಕೆಚ್ ಅವರು ಬಡಿ ಇದು ಕಾಂಗ್ರೆಸ್ ಪಕ್ಷ ಅನ್ನೋದು ಯಾವುದೇ ಒಬ್ಬ ಒಬ್ಬರ ಮೇಲೆ ನಾವು ಆಪಾತ್ಯ ಆಗಲ್ಲ ಇದು ಸಾರ್ವತ್ರಿಕವಾಗಿ ಎಲ್ಲ ಮೇಲೆ ಈ ಜವಾಬ್ದಾರಿ ಇದೆ ನಾವೆಲ್ಲರೂ ನಾನು ನಮ್ಮ ಸುಧಾಕರು ನಮ್ಮ ಎಮ್ ಎಲ್ ಎಲ್ಲ ನಾವೆಲ್ಲರೂ ಇದ್ರ ಜವಾಬ್ದಾರಿ ತಗೊಂಡು ನಾವು ಚುನಾವಣೆ ಮಾಡಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸುವಂತ ಕೆಲಸ ಮಾಡ್ತೀವಿ ಇಲ್ಲಿ ಐದು ಜನ ಕಾಂಗ್ರೆಸ್ನ ಎಂ ಎಲ್ ಎಮ್ ಎಲ್ ಎಲೆಕ್ಷನ್ ಯಾವ ತರ ಮಾಡಿದ್ರೆ ಅದಕ್ಕಿಂತ ಚೆನ್ನಾಗಿ ಮಾಡ್ತಿದೆ ಅಂತ ಹೇಳಿದ್ರೆ ಅದರಲ್ಲಿ ಗೆಲ್ಲುವುದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಮ್ಮ ಪತ್ರ ನಾಲ್ಕನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದೆ ಬೇರೆ ತರ ಇತ್ತು ಕಾಂಗ್ರೆಸ್ ಪಕ್ಷದ ಐದು ಯೋಜನೆಗಳು ಜನಪರ ಸರ್ಕಾರದ ಯೋಜನೆಗಳು ಏನಿದಾವೆ ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳು ಐದು ಯೋಜನೆಗಳನ್ನ ನಾವು ಜನಗಳಿಗೆ ಕೊಟ್ಟಿದ್ದೀವಿ ಅದ್ರ ಮೇಲೆನೆ ನಮ್ಮ ಚುನಾವಣೆ ಸುಳ್ಳಿನ ವಿರುದ್ಧ ನಮ್ಮ ಚುನಾವಣೆ ಜಾತಿಯತ ವಿರುದ್ಧ ನಮ್ಮ ಚುನಾವಣೆ ಪಕ್ಷ ಪಕ್ಷಗಳನ್ನು ದೇಶವನ್ನು ಒಡೆಯೋದ್ರ ವಿರುದ್ಧವಾಗಿ ನಮ್ಮ ಚುನಾವಣೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭಾಳ ಪ್ರಾಮಾಣಿಕವಾಗಿ ನಾವು ಹೇಳ್ತಾ ಇದ್ದೀವಿ ನಾವು ಜನಗಳ ಪರವಾಗಿರುವಂಥವ್ರು ನೂರು ಮೂವತ್ತಾರು ಎಮ್ ಎಲ್ ಎಗಳನ್ನು ಗೆಲ್ಲಿಸಿಕೊಟ್ಟ ಜನತೆ ಕರ್ನಾಟಕ ಮಹಾ ಜನತೆ ಈ ಚುನಾವಣೆಯಲ್ಲಿ ಸಹ ನಮ್ಮ ಕೈ ಹಿಡಿತಾರೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟುಗಳನ್ನು ನಾವು ಗೆಲ್ತೀವಿ ನೂರ್ ಮೂವತ್ತಾರು ಜನ ಇರೋದು ಎಲ್ಲ ಹೈಜಾಕ್ ಮಾಡಿ ಎಲ್ಲ ಪಾತ್ರಕ್ಕೆ ಎಲ್ಲ ಯಾವಾಗ ಒಂದೇ ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ವಿಜೇಂದ್ರ ಅವರು ಇದೇ ತರ ಕಲ್ಸ್ ಕಾಣ್ತಾನೆ ಇದೆ ಐದು ವರ್ಷ ವರ್ಷ ರೈಟ್ ಲೆಫ್ಟು ಅಂತೇಳಿ ಒಂದು ನೋಡ್ರಿ ರೈಟ್ ಲೆಫ್ಟ್ ಎಲ್ಲಾ ನಮ್ಮ ಅಂಟಮಳೆ ಶೆಡ್ಯೂಲ್ ಕಾಸ್ಟ್ ಆರ್ ಮೈ ಬ್ರದರ್ಸ್ ಸಿಸ್ಟರ್ ಶೆಡ್ಯೂಲ್ ಟ್ರೈಬ್ ಶೆಡ್ಯೂಲ್ ಕಾಸ್ಟ್ ಲೆಫ್ಟ್ ಟು ರೈಟ್ ಯಾವ್ದು ಇಲ್ಲ ಎಲ್ಲ ನಮ್ಮ ಅಂಥೇಳೆ ನಮ್ಮ ಯಾರು ನಮ್ಮ ಗೋವಿ ಸಮಾಜದವ್ರು ಅವರು ನಮ್ಮ ಅಂಟೆ ಯಾವ್ದು ಲೆಫ್ಟ್ ಸಚಿವರು ಮೀಸಿಲ್ ಕ್ಷೇತ್ರ ಆದರೆ ಎಲ್ಲರಿಗೂ ಎಲ್ಲಾರಿಗೂ ಅಂತದ್ದು ನಾವೆಲ್ಲ ಸೇರಿ ಒಗ್ಗಟ್ಟಕ್ಕೆ ಸಸ್ತುವಾರಿ ಸಚಿವರಿಗೆ ಗೆಲ್ಸ್ಕೊಂಡು ಬರಲೇಬೇಕು ಅಂತ ಕಾಸು ಕೊಟ್ಟಿದ್ದಾರೆ ತಾವೆ ಸಮಯವನ್ನು ಕೊಡ್ತೀವಿ ಹೌದು ಉಸ್ತುವಾರಿ ಸಚಿವರ ಜವಾಬ್ದಾರಿ ಆಗ್ತದೆ ನಮ್ಮ ಪೂರ್ಣ ಸಮಯವನ್ನ ನಾನು ಕೋಲಾರ ಗೆಲುವಿಗೆ ನಾನು ನಾನು ನನ್ನ ಶ್ರಮವನ್ನ ಹಾಕ್ತೀನಿ ಅದ್ರ ಜೊತೆಗೆ ಉತ್ತರ ಲೋಕ ಕ್ಷೇತ್ರ ನನ್ನ ಕಾನ್ಸೆನ್ಸಿ ಬರೋದ್ರಿಂದ ಅಲ್ಲೂ ನಾನು ನೋಡಬೇಡ್ಬೇಕಾಗ್ತದೆ ಆದರೆ ಪೂರ್ಣ ಪ್ರಮಾಣವಾಗಿ ಉಸ್ತುವಾರಿ ನಾನೇನಿದ್ದೀನಿ ನಾನು ಮತ್ತೆ ನನ್ನ ಹಿರಿಯ ಸಹೋದರ ನನ್ನ ಸುಧಾಕರು ಇರ್ತಾರೆ ನಾವಿಬ್ಬರೂ ಸೇರಿ ಮತ್ತೆ ನಮ್ಮ ನಿಮ್ ಎಲ್ ಎಂದ ಇದ್ದಾರೆ ಇಲ್ಲಿ ನಮ್ಮ ಮಂಜು ಇದಾರೆ ನಮ್ಮ ನಾರಾಯಣಸಗೌಡ ಇದ್ದಾನೆ ನಮ್ಮ ಅನಿಲ್ ಕುಮಾರ್ ಇದಾರೆ ನಮ್ಮ ಇದಾರೆ ನಾವೆಲ್ಲ ಸೇರಿ ನಾವೆಲ್ಲ ಸೇರಿ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಅತ್ಯಂತ ಹೆಚ್ಚಿನ ಅಧಿಕ ಮತಗಳಿಂದ ಗೆಲ್ಸಿ ಕೊಡೋದ್ರಲ್ಲಿ ಯಾವುದೇ ಅನುಮಾನದಲ್ಲಿ ಆಡಿಲ್ಲ ಇಡಿ ಇಡೀ ನಾನು ಇಡೀ ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಒಂದೇ ಅಭ್ಯರ್ಥಿ ಸಿಂಗಲ್ ಅಭ್ಯರ್ಥಿ ಎಲ್ಲಾದ್ರೂ ಸೆಲೆಕ್ಟ್ ಆಗೈತಾ ಅದೇ ತರ ಡ್ರಾಮಾನು ನಡೆದಿಲ್ಲ ಬೆದರಿಕೆಯನ್ನು ನಡೆದಿಲ್ಲ ಇದು ಆಂತರಿಕ ಪ್ರಜಾಪ್ರಭುತ್ವ ರೀ ಕಾಂಗ್ರೆಸ್ ಪಕ್ಷ ಅನ್ನೋದು ನಾವು ಬಿಜೆಪಿ ಪ್ರಜಾಪ್ರಭುತ್ವದಲ್ಲಿ ಅವ್ರದೇ ಆದ ಭಾವನೆಗಳನ್ನ ಹಲವಾರು ವಿಧಗಳಲ್ಲಿ ಅದ್ರು ವಕ್ತಪಡಿಸುವಂತಹ ವಿಧಾನಗಳಿದಾವೆ ಅದರಿಂದ ಅವತ್ತು ಅವರಿಗೆ ಕನ್ಫ್ಯೂಷನ್ ಆಗಿದೆ ಆಲ್ರೆಡಿ ಕ್ಯಾಂಡಿಡೇಟ್ ನಮ್ಮನ್ನು ಕೇಳಿದ್ರೆ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ನಮ್ಮ ಶಾಸಕರಿಗೆ ಕನ್ಫ್ಯೂಷನ್ ಇತ್ತು ನಿಜವಾಗ್ ಆಗಿರ್ಲಿಲ್ಲ ಆದ್ರಿಂದ ನಾನು ಹೋಗಿ ಅವ್ರ ಮನವರಿಕೆ ಮಾಡಿ ಕೊಟ್ಟಮೇಲೆ ನಿಮ್ಮನ್ನು ಕೇಳಿ ಅಭ್ಯರ್ಥಿ ಮಾಡೋದ್ ಈಗ ಸುಧಾಕರ್ ಆಗ್ಲಿ ನಮ್ಮ ಅನಿಲ್ ಕುಮಾರ್ ಆಗ್ಲಿ ಇವ್ರಿಗೆ ಬೇರೆ ಅಭ್ಯರ್ಥಿ ನಮ್ಮ ಮುನಿಯಪ್ಪ ಸಾಹೇಬ್ರು ಹೇಳಿದ ಅಭ್ಯರ್ಥಿನ ಕೊಟ್ಟಿದ್ರು ಅವ್ರಿಗೆ ಒಪ್ಪಿಗೆ ಆಗ್ತಾ ಇತ್ತು ಕೇಳಿ ಕೊಟ್ಟಿಲ್ಲ ಅನ್ನೋದು ಅಷ್ಟೇನೆ ಅವ್ರದ್ದು ಅಭಿಪ್ರಾಯ ಆಗಿತ್ತು ಕೇಳಿ ಕೊಟ್ಟಮೇಲೆ ಒಪ್ಪತಾ